Hi friends, welcome back to my channel. ನಾನು ದಿವ್ಯಾ. ಎಷ್ಟೋ ಜನರು ಮಾಡುವಂಥ ಪೂರಿ ಉಬ್ಬಿ ಬರ್ತಿರಲ್ಲ ಅಥವಾ ಸಾಫ್ಟಾಗಿರೋದಿಲ್ಲ, ತುಂಬ ಗಟ್ಟಿ ಆಗಿಬಿಡುತ್ತೆ, ಚೆನ್ನಾಗೂ ಕಾಣಿಸೋದಿಲ್ಲ ನೋಡೋದಕ್ಕೆ. ಏನು ಮಾಡಬೇಕು ಅನ್ನೋ ಒಂದು ಕ್ವೆಶನ್ ಇರುತ್ತೆ. ಸೊ ನಾನಿಲ್ಲಿ ಹೇಳ್ಕೊಡುವಂಥ ಟಿಪ್ನ ಫಾಲೋ ಮಾಡಿ ನೀವು ಪೂರಿನ ಮಾಡಿದ್ದಲ್ಲಿ ಪೂರಿ ತುಂಬಾ ಸಾಫ್ಟಾಗಿ ತುಂಬ ಉಬ್ಬಿ ಬರುತ್ತೆ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ, ಟೇಸ್ಟ್ ಕೂಡ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ನೋಡೋಣ ಬನ್ನಿ ಅದು ಹೇಗೆ ಮಾಡೋದು ಅಂತ. ನಾನಿಲ್ಲಿ ಮೂರು ಜನರ ಲೆಕ್ಕದಲ್ಲಿ ಪೂರಿನ ಮಾಡ್ತಿದ್ದೀನಿ. ಹಾಗಾಗಿ ಒಂದು ದೊಡ್ಡ ಬೌಲ್ನಲ್ಲಿ ಗೋಧಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ವ, ಇಷ್ಟು ದೊಡ್ಡ ಬೌಲ್. ಹಾಗೆ ಅದಕ್ಕಿಂತ ಒಂದು ಚಿಕ್ಕ ಬೌಲ್ನ ಅರ್ಧದಷ್ಟು ಮೈದಾ ಹಿಟ್ಟು, ಅಂದರೆ ಒನ್ ಇಷ್ಟು ಟೂ ಅಂತ ಹೇಳ್ಬೋದು. ಅಂದರೆ ಒಂದು ಬೌಲ್ನಷ್ಟು ಗೋಧಿ ಹಿಟ್ಟಿದ್ರೆ ಅದರ ಅರ್ಧ ಬೌಲ್ನಷ್ಟು ಮೈದಾ ಹಿಟ್ಟಿರಬೇಕು. ಹಾಗೂ ಆ ಮೈದಾ ಹಿಟ್ಟಿನ ಅರ್ಧ ಬೌಲ್ನಷ್ಟು ಪುಟ್ಟ ಚಿಕ್ಕ ರವೆ ಬರುತ್ತೆ ಗೊತ್ತಾ, ಅಂದರೆ ಚಿರೋಟಿ ರವೆ ಅಂತಾರೆ ಅದು, ಇದೇ ಮೆಷರ್ಮೆಂಟ್ನಲ್ಲಿ ಇರಬೇಕು. ಸೊ ರವೆನ ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಅದೇನೇ ಮೇನ್ ಆ್ಯಕ್ಚುಲಿ ಪೂರಿ ತುಂಬ ಉಬ್ಬಿ ಬರೋದಕ್ಕೆ ಹಾಗೂ ತುಂಬ ಸಾಫ್ಟಾಗಿ ಕೂಡ ಇರತ್ತೆ. ನೆಕ್ಸ್ಟ್ ಇದೆಲ್ಲದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಹಾಫ್ ಸ್ಪೂನ್ನಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಟೇಸ್ಟ್ಗೋಸ್ಕರ. ಚೆನ್ನಾಗಿ ಮೊದಲು ನೀರು ಹಾಕೋಕ್ಕಿಂತ ಮುಂಚೆ ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಳ್ಳಿ ಕೈಯಿಂದನೇ. ನಂತರ ನೀರು ಎಷ್ಟು ಬೇಕಷ್ಟು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಹಿಟ್ಟನ್ನು ಮೆತ್ತಗೆ ಚೆನ್ನಾಗಿ ಕಲಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಎಣ್ಣೆನ ಯೂಸ್ ಮಾಡಬೇಡಿ, ಹಿಟ್ಟು ಗಟ್ಟಿ ಆಗತ್ತೆ. ನೋಡಿ, ಈ ರೀತಿ ಕೈಯಿಂದ ನಾದಿದಷ್ಟು ಪೂರಿ ಹಿಟ್ಟಾಗಿರ್ಬೋದು ಅಥವಾ ಚಪಾತಿ ಹಿಟ್ಟಾಗಿರ್ಬೋದು ತುಂಬಾ ಚೆನ್ನಾಗಿ ಬರುತ್ತೆ. ಚಪಾತಿ ಅಥವಾ ಪೂರಿ ತುಂಬಾ ಸಾಫ್ಟಾಗಿ ಬರುತ್ತೆ. ಕೈಯಿಂದ ಎಷ್ಟಾಗುತ್ತಷ್ಟು ಜೋರಾಗಿ ಈ ರೀತಿ ನಾದಬೇಕು. ಇಷ್ಟು ಸಾಫ್ಟ್ ಆದರೆ ಸಾಕು, ಪೂರಿಗೆ ಕರೆಕ್ಟಾಗಿರುತ್ತೆ. ನಾನು ಇದನ್ನು ನೈಟೇನೆ ಈ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಬೆಳಗ್ಗೆ ತಿಂಡಿಗೆ ಇಟ್ಕೊತೀನಿ. ಮಾರ್ನಿಂಗ್ ಪೂರಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಪೂರಿನ ಲಟ್ಟಿಸ್ಕೊಳ್ಳಿ. ನೆಕ್ಸ್ಟು ಎಣ್ಣೆನ ಕಾಯಕ್ಕೆ ಇಟ್ಕೊಂಡ್ಬಿಟ್ಟು ಮಾಡಿಟ್ಕೊಂಡಿರುವಂತಹ ಪೂರಿಗಳನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡೋಣ ಮೀಡಿಯಮ್ ಫ್ಲೇಮ್ನಲ್ಲಿ. ಹೊತ್ತದೇ ಇರೋ ಥರ ನೋಡ್ಕೊಳ್ಳಿ. ನೋಡ್ತಿದ್ದೀರಲ್ವಾ ಪೂರಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಿದೆ ಅಂತ. ಈ ರೀತಿ ಉಬ್ಬಿ ಬಂದರೆ ಮಾತ್ರನೇ ಪೂರಿ ಟೂ ಲೇಯರ್ಸ್ ಆಗುತ್ತೆ, ಆಗ ಸಾಫ್ಟಾಗಿ ಕೂಡ ಬರುತ್ತೆ.
ಹೋಟೆಲ್ಗಳಲ್ಲೆಲ್ಲ ಪೂರಿನ ತಿಂದಾಗ ಹೇಗೆ ಮಾಡ್ತಾರಪ್ಪ ಇವರು, ಇಷ್ಟು ಚೆನ್ನಾಗಿರುತ್ತೆ, ಇಷ್ಟು ಸಾಫ್ಟಾಗಿರುತ್ತೆ, ಇಷ್ಟು ಉಬ್ಕೊಂಡಿರುತ್ತೆ ಅಂತ ಅನಿಸ್ತಿರತ್ತಲ್ವ. ಸೊ ಅವ್ರುಗಳು ಕೂಡ ಇದೇ ಥರದ ಏನೋ ಒಂದು ಮೆಷರ್ಮೆಂಟ್ ಅಥವಾ ಒಂದು ಟ್ರಿಕ್ನ ಯೂಸ್ ಮಾಡ್ತಿರ್ತಾರೆ. ಸೊ ಹಾಗಾಗಿ ಅಲ್ಲಿ ಕೂಡ ಪೂರಿ ತುಂಬಾ ಚೆನ್ನಾಗಿರುತ್ತೆ. ನಾವ್ಯಾಕೆ ಮನೆಯಲ್ಲಿ ಇದನ್ನು ಯೂಸ್ ಮಾಡಿ, ಇಷ್ಟು ಚಿಕ್ಕ ಒಂದು ಮೆಥಡ್ ಅಲ್ವಾ, ಇದೇ ಮೆಥಡ್ನಲ್ಲಿ ಪೂರಿನ ಮಾಡ್ಕೊಂಬಿಟ್ರೆ ಪೂರಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡ್ತಿದ್ದೀರಾ ಅಲ್ವಾ, ಎಷ್ಟು ಚೆನ್ನಾಗಿ ಬಂದಿದೆ. ಎಣ್ಣೆನೂ ಕೂಡ ಅದು ಜಾಸ್ತಿ ಕುಡಿಯೋದಿಲ್ಲ ಈ ಮೆಥಡಲ್ಲಿ ಮಾಡೋದ್ರಿಂದ. ಕೆಲವೊಬ್ಬರು ಬರೀ ಗೋಧಿ ಹಿಟ್ಟಿನಲ್ಲೇ ಪೂರಿ ಮಾಡೋದಕ್ಕೆ ನೋಡ್ತಿರ್ತಾರೆ, ಬಟ್ ಅದು ಯಾವುದೇ ಕಾರಣಕ್ಕೂ ಪೂರಿ ಆಗೋದಿಲ್ಲ. ಗಟ್ಟಿಯಾಗಿರುವಂಥ ಒಂದು ಚಪಾತಿ ರೂಪಕ್ಕೆ ಬರುತ್ತೆ. ಹಾಗೆ ಅರ್ಧದಷ್ಟು ಎಣ್ಣೆನೂ ಕೂಡ ತುಂಬ ಕುಡಿಯುತ್ತೆ. ಅದು ಹಾಗಾಗಿ ಸ್ವಲ್ಪನಾದರೂ ನೀವು ಮೈದಾ ಯೂಸ್ ಮಾಡಲ್ಲ ಅನ್ನೋ ಮೈಂಡ್ಸೆಟ್ ಇರೋರು ಸ್ವಲ್ಪನಾದರೂ ಮೈದಾ ಯೂಸ್ ಮಾಡಿ. ಆದರೆ ಏನು ಚಿಕ್ಕ ರವೆನ ಯೂಸ್ ಮಾಡ್ತೀವಲ್ವ, ಅದನ್ನು ಮಾತ್ರ ಸ್ಕಿಪ್ ಮಾಡಬೇಡಿ. ಈ ರೀತಿ ಮಾಡುವಂಥ ಪೂರಿ ತುಂಬಾ ಸಾಫ್ಟಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ನೀವು ಒಮ್ಮೆ ಈ ಮೆಥಡ್ನಲ್ಲಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಹೇಳೋದನ್ನು ಮಾತ್ರ ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ ಐಕಾನನ್ನು ತಪ್ಪದೆ ಕ್ಲಿಕ್ ಮಾಡಿ. ನನ್ನ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. Thanks for watching.